ಏನ್ ದೊಡ್ಡಣ್ಣ?
ಒಳ್ಳೇದು ಕುഞ്ഞಕ್ಕ.
ಸೌಖ್ಯ ಅಲ್ಲ?
ಹೌದು.
ನಿನ್ನ ಸುದ್ದಿ ಇಲ್ಲೇ ನಾ ಮೊನ್ನೆ ಬಂದಿದ್ದೆ ಮನೆಗೆ. ಆಗ ಅತ್ತಿಗೆ ಹೇಳ್ದೋ, ನೀ ತೋಟಲೇ ಇರ್ದು ಗಡ ಕೊಕ್ಕದ ಬುಡಲೆ.
ಹೌದು ಕುഞ്ഞ. ಹೌದು ಕುഞ്ഞಕ್ಕ, ನಾ ಈಗ ತೋಟಲ್ಲಿರುದು. ಈ ಕೊಕ್ಕೋಕ್ಕೆ ಒಮ್ಮೆಳೆ ರೇಟ್ ಅದಲ್ಲ, ಎಂತ ರೇಟ್ ಗೊತ್ತುಟ?
ಆ. ಹಾ, 350.
30. ಹೌದು ಅಂತ.
ಆ.
ಹಂಗಾಗಿ ನಾ ಈ ಕುರೆಗೆಲ್ಲ ಬಂದವೆ ಅಂತೇಳಿ.
ಹ್ಮ್. ಅದೇ ಅತ್ತಿಗೆ ಹೇಳುದು, ಅವಕ್ಕೀಗ ಅದೇ ಕೆಲ್ಸ, ಕುರೆನ ಬೆರ್ಸುದು ಕುಂಡಚನ ಬೆರ್ಸುದು ಅಂತ.
ಹೌದು, ಅದೇನಾಗ್ಟು ಅಂತ ಹೇಳಿದ್ರೆ 300 ಇದ್ದದ್ದು ಈಗ ವಾಪಸ್ 175ಕ್ಕೆ ಬಂದುಟು.
ಈಗ ನಿಮ್ ಮನೇಲಳನ ತೋಟದಳನ?
ಈಗ ನಾ ಸ್ವಲ್ಪ ಕಡಿಮೆ ಉಂಟು ತೋಟಲ್ಲಿ ಕುದುರುದು.
ಹೌದಾ?
ರೇಟ್ ಕಡಿಮೆ ಆತಲ್ಲ ಹಂಗೆ.
ಹ್ಮ್, ಆಗೆಲ್ಲ ಮದುವೆಗಳಿಗೆ ಸಹ ಜನನೇ ಇಲ್ಲ ಗಡ.
ಹೌದಪ್ಪ, ಮದುವೆಗಳಲ್ಲಿ ಮೊನ್ನೆ ಒಂದು ಕಡೆ ಕಾರ್ಯಕ್ರಮದಲ್ಲಿ ಹಂದಿ ಮಾಂಸ ಮಾಡ್ದೆಲ್ಲ ಹಂಗೆ ಬಾಕಿ ಉಂಟು.
ಹ್ಮ್. ಹಾ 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 ಹಾ.
ಮತ್ತೆ ಅಡಿಗೆ ಮಾಡದವಕ್ಕೆ ಕೊಟ್ಟದ್ದು ಅಂತ.
ಹಾ.
ಯಾರು ಜನನೇ ಇಲ್ಲ.
ಹೌದು ಮತ್ತೆ. ಹ್ಮ್.
ಎಲ್ಲ ಈಗ ಮದುವೆಗೆ ಎಂತದ್ದು ಕುഞ്ഞಕ್ಕ, ಚಿನ್ನದ ತುಂಡು ಒಂದು ಕೊಕ್ಕದ ಇದು ಅಂತ ಹೇಳಿದ್ರೆ ಹಂಗೆ ಜನ ಇದು ಮಾಡಿಕಿದ್ದು.
ಹಾ ಹಾ. ಹೌದಪ್ಪ, ಕ್ವಿಂಟಾಲ್ ಗಟ್ಲೆ ಕೊಕ್ಕೋ ತಳಿಕನ ಸುಮ್ಮನೆ ಅದ್ಯೋ?
ಫುಲ್. ಮತ್ತೆ ಇನ್ನು 300 ರೂಪಾಯಿ ಆಯ್ತದು.
250 300 ರೂಪಾಯಿ ತಳಿಕಕ್ಕನ ಸುಲಭ ಅಲ್ಲಯ್ಯ.
ಹೌದು, ಹಂಗೆ. ಹೌದು ಹೌದು.
ತೋಟದಷ್ಟು ಬಂಗ ಉಂಟು ಅದಕ್ಕೆ, ಅಡಿಕೆನಷ್ಟು ಬಂಗ ಇಲ್ಲ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ಕುರೆಗೆ ಒಂದು ಸಹ ತೋಟಕ್ಕೆ ಇಳಿಯಕ್ಕಿತ್ತಿಲ್ಲ, ಎಲ್ಲವೂ ತೋಟಲ್ಲೇ ಎಲ್ಲ.
ಹ್ಮ್ ಹ್ಮ್ ಹ್ಮ್. ಹಾ, ಪಾರ ಕುದುರ್ದು ಗಡ ಎಲ್ಲ ಕುರೆನ ಬೆರೆಸಿಕೊಂಡು.
ಹಾ, ಹೌದು.
ಹಾ ಹಾ ಹಾ. ಮಳೆ ಬಂದ್.
ಕೆಲವೆಲ್ಲ ಕೆಲವೆಲ್ಲ ಅಪ್ಪಂದರೆ ಇದಕ್ಕೇನು ರೇಟ್ ಇಲ್ಲ ಅಂತೇಳಿ ಮಕ್ಕಳಿಗೆ ಬಿಟ್ಟು ಬಿಟ್ಟಾಳ ಕೊಕ್ಕನ.
ಹಾ ಹಾ. ನಮ್ಮಲ್ಲೆಲ್ಲ ಕಡ್ದದಿಯ ಕೊಕ್ಕೊನ.
ಅವು ಈಗ ಹೌದು, ಕೆಲವು ಕಡ್ದು, ಕೆಲವು ರೇಟ್ ಇಲ್ಲ ಅಂತೇಳಿ ಈ ನೋಡಿ ನಿಂಗೆ ಗೊತ್ತುಂಟಲ್ಲ ಮೊದಲೆಲ್ಲ ಈ ರೇಟ್ ಇಲ್ಲದೆಲ್ಲ ಮಕ್ಕಳಿಗೆ ಬಿಡುದು.
ಹಾ ಹಾ. ಹೌದಪ್ಪ. ಹೌದು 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 ಹೌದು.
ಹಂಗೆ ಬಿಟ್ಟದ್ದು ಈಗ ಅವು ತಲೆ ಮೇಲೆ ಕೈ ಎತ್ತಿಕೊಂಡು ಕೂತಾಳು.
ನಮ್ಮಲ್ಲಿ ಕಳ್ದ ವರ್ಷ ಮಾವ ಎಲ್ಲ ಕಡ್ದಾಕಿದೀಯ. ಎಂತಂತ ಹೇಳಿದ್ರೆ ಅದು ಇದು ಕಮ್ಮನದೈನ ಈಟು ತಿಂದದೆ ಅಂತ ಹೇಳಿ.
ಹಾ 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 ಹಾ.
ಈಗ ನಾವು ಹಲ್ಲು ಚರಿಯಕ್ಕಾಗುಟು ಈಗ ರೇಟ್ ಹಾಕಿ ಹಾಕಕ್ಕನ.
ಹೌದು, ಈಗ
ಇದ್ದಿದರೆ ಎರಡು ಪೈಸೆ ಮಾಡಿ ಕಣಕಾಯ್ತು ಅಂತ.
ಈಗ ಎಂತ ಹೇಳುವ ಗೊತ್ತುಟ, ಕೊಕ್ಕದ ದೈನ ಈಟೆಲ್ಲ ಕಮ್ಮು ತಿಂದದೆ ಅಂತ ಹೇಳ್ತವೆ ಹೇಳುವೆ.
ಹಾ. ಅದೇ. <laughs> ಅದೌದು, ಹಂಗೆ ಆಗುಟು ಕತೆ.
ಹಂಗೆ ಆಟು. ಹಂಗೆ.
ಮುಂದೆ ಕಮ್ಮುನ ಇಟ್ಟು ಕೊಕ್ಕೋ ತಿಂಬತ್ತಿತ್ತು.
ಹೌದು, ಈಗ ಅದು ಕೊಕ್ಕೋ ಇದು ಕಮ್ಮುನ ಇದು ಉಂಟಲ್ಲ, ಅಡಿಕೆ ಗೆಕ್ಕನ ಇದೆಲ್ಲ ಬಿದ್ದರೆ ಕೊಕ್ಕದ ಗೆಲ್ಲ ಮುರಿದು ಕೊಕ್ಕ ಹಾಳಾದೆ ಅಂತ ಹೇಳುವ ಈಗ.
ಹಾ. ಓ ಹೋ ಹೋ, ಹಂಗೆ. ಅಡಿಕೆ ಗೆಲ್ಲು ಮುರಿಯಕನ ಕೊಕ್ಕೋದು ಅಡಿಕೆ ಕೀಲೆ ಕೀಲೆ ತೆಗೆಕಕನ ಇದು ಅರ್ಧ ಗೆಲ್ಲು ಮುರಿದದೆ ಅಲ್ಲ ಕೊಕ್ಕೋದು.
ಹಂಗೆ ಎಲ್ಲ. ಹೌದೌದು. ಹಾ, ಹಂಗೆ ಹಂಗೆ ಆಗುಟ್ಟು ಕತೆ.
ಹಂಗೆ. ಹಾ. ಈ ಕೊಕ್ಕೋದು ಈಗೆಲ್ಲ ಇದು ದೈ ಮಾಡೋ ಕಡೆಯ ಮಾರಿಕೆ ನರ್ಸರಿಲಿ.
ಹೌದು ಅಂತ ಈಗ ಎಲ್ಲಾ ಕಡೆ ಎಲ್ಲವೂ ಕೊಕ್ಕಲ್ ನನ್ನಲ್ಲಿ ದಯುಟ್ಟು ನನ್ನಲ್ಲಿ ದಯುಟ್ಟು ಅಂತ ಹೇಳಿದೆ ಎಂತದ್ದು ವಾಟೆ ಸೊಪ್ಪಿಗೆ ಹಾಕ್ತಾವಳೆಲ್ಲ.
ಹಾ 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 ಹಾ. ವಾಟೆ ಸೊಪ್ಪುಲಿ ಅದೇ ಇದು ಎಂತೆಲ್ಲ ಹಾಕುವೆ ಅದರಲ್ಲಿ.
<laughs> ಹೌದು.
ಹಾ.
ಅದು ನಾ ಎಲ್ಲ ನೋಡಿಕೋಗಟ್ಟಿಲ್ಲಿ ಮಕ್ಕ ಎಲ್ಲ ಒಮ್ಮೊಮ್ಮೆ ತಂದು ತೋರ್ಸುದು.
ಹಾ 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 ಹಾ
ಅದರಲ್ಲಿ ಎಂತೆಲ್ಲ ಬಂದದೆ ವಾಟೆ ಸೊಪ್ಪಲ್ಲಿ ಅಂತ ಹೇಳಿಕೊಂಡು.
ಹಾ ಹಾ ಹಾ.
ಎಲ್ಲ ಬಂದದೆ ಗಡೆಯ, ಚಿನ್ನದ ರೇಟು ಸಹ ಬಂದದೆ ಗಡ ಅದರಲ್ಲಿ.
ಅದಲ್ಲಿ ಎಲ್ಲಾ ಬಂದದೆ.
ಹ್ಮ್.
ಕೆಲವೆಲ್ಲ ಇದು ಅಡಿಗೆ ಮನೆಯಲ್ಲಿ ಈ ಹೆಣ್ಮಕ್ಳೆಲ್ಲ ಅದರ ನೋಡಿಕೊಂಡು ಒಂದೋ ಪಾತ್ರ ಕರುಂಟುದು, ಇಲ್ಲ ಉಪ್ಪು ಜಾಸ್ತಿ ಅದು.
ಹಾ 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 ಹಾ. ಹೌದು, ನಮ್ಮ ಮನೇಲಿ ಇದ್ದದ್ದು ಹಂಗೆ ಮೊನ್ನೆ ಹಾಲೆಲ್ಲ ಉಕ್ಕಿಸಿ ಎಲ್ಲ ಕರಿಯ.
ಹ ಹಾ.
ಒಲೆಯಲ್ಲಿ ಯಾರು ಅಡುಗೆ ಮಾಡುವ, ಗ್ಯಾಸಲ್ಲೆಲ್ಲ.
ಹೌದೌದೌದು.
ನಂಗೆ ಅದರ ಪೊಯ್ಯೆ ಹಾಕಿ ತಿಕ್ಕಿ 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 ಸಾಕಾತು ಮಾರಾಯ.
ಆ
ಹಂಗೆಲ್ಲ ಕತೆ.
ನಾ ಒಂದು ಮನೇಲಿ ನೋಡ್ದೆ ನಾಲ್ಕೈದು ಪಾತ್ರಕ್ಕೆ ಕರ್ಡಿದ್ದು ಹೊಟ್ಟೆಗೆ ಹೋಗೋಣ.
<laughs> ಇದು.
ಈ ವಾಟೆ ಸೊಪ್ಪನ್ನು ನೋಡಿಕೊಂಡು ಹೋಗಿದ್ದು.
ಹಾ ಹಾ, ನಿನ್ನ ಕಾಲು ಬೇನೆ ಹೆಂಗುಟ್ಟೀಗ?
ಕಾಲ್ ಮೇಲೆ ಸ್ವಲ್ಪ ಕಡಿಮೆ ಉಂಟು, ಒಂದು ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಕಡಿಮೆ ಉಂಟು.
ಈಗ ಮಳೆ ಅಲ್ಲ, ಮಳೆಗಂಜಿ ಜಾಸ್ತಿ ಅದೇನೋ ಇನ್ನು.
ಹೌದು, ಎಂತ ಮಾಡುದು, ಪೇನಲ್ಲಿ ಪೊಕ್ಕು ಸಿಗಲ್ಲ ಕಾಲು ಯಬ್ಬಾ.
ಹ್ಮ್. ಹಾ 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 ಹಾ. ಅದೇ ಜಾಗ್ರತೆ ಮಾಡಿಕ ಮರ, ಇನ್ನು ಪ್ರಾಯದ ಮೇಲೆ ನಮ್ಮ ನಾವೇ ನೋಡಿಕೊಂಡೋಕು.
ಓ, ಸಾಕ. ಅಷ್ಟೇ ಅಷ್ಟೇ, ಅದು ನೋವುದು ಯಾರು ಸೋಂಕಿ ನೋಡುದಿಲ್ಲ ಇದ್ದ.
ಹಾ ಹಾ. ಹೌದು ಹೌದು ಹೌದು. ಅಂದಯ್ಯ ಅಣ್ಣ ಅಂದ ಮಳೆ ಹನ್ಕಿದೆ ಕಂಡದೆ ನಾ ಅರ್ವೆ ಹರ್ಗೇಳೆ.
ಹಾಗೆ. ಹ ಅದು ಹೋಗು ಹೋಗು, ಮತ್ತೆ ಚಂಡಿ ಆದ್ರೆ ಬಾರಿ ಕಷ್ಟ ಮತ್ತೆ.
ನಾ ಮತ್ತೆ ಸಿಕ್ಕಿನೆ ಆಗದಾ? ಹೌದು ಹೌದು, ಒಳಂಗ ಸಿಗ ಅದು ಎಂತ ಬೆಸೆಗಡಿಗೆ ಹಾಕಿಕ್ಕೂ ಅಲ್ಲ ಈಗ.
ಅದು ಕುഞ്ഞಕ್ಕ.
ಆತು ಆತು ಆತು.
ಆತು.